ಯಾರು ಹೇಳಿದರು ಬಿ ಜೆ ಪಿ ರಾಜಕೀಯ ಪ್ರೇರಿತ ಅಂತ ನೋಡಿ ಇವತ್ತು ಬಿ ಜೆ ಪಿ ದಕ್ಷಿಣ ಕನ್ನಡ ಬಿ ಜೆ ಪಿ ಮುಖಂಡಗಳೆಲ್ಲ ಹೇಳಿ ಈಗ ರಾಜಕೀಯ ಪ್ರೇರಿತ ಅಂತ ಹೇಳಿದ್ರೆ ಇದು ಯಾವುದೇ ಅದಕ್ಕೆ ಆಧಾರ ಇಲ್ಲ ಈ ವಿಷಯದ ಬಗ್ಗೆ ಭಾಳಷ್ಟು ಒತ್ತಾಯ ಒತ್ತಡಗಳನ್ನು ಹಾಕ್ತಾಯಿದ್ರು ಸಾರ್ವಜನಿಕ ವಲಯದಿಂದ ಸಂಘ ಸಂಸ್ಥೆಯವರೆಲ್ಲರೂ ಕೂಡ ಸರ್ಕಾರ ಸಮಯ ತೆಗೆದುಕೊಂಡು ಈ ವಿಷಯದ ಬಗ್ಗೆ ಒಂದು ಯಾಕಂದರೆ ಭಾಳ ಗೊಂದಲ ಸೃಷ್ಟಿಯಾಗಿದೆ ಮತ್ತು ಇದರಲ್ಲಿ ಏನು ಅನೇಕ ಜನಗಳಲ್ಲಿ ಹೂತಾಕಿದ್ದಾರೆ ಅಂತ ಒಂದು ಮಾಹಿತಿಯನ್ನು ಯಾರೊಬ್ಬರು ಕೊಟ್ಟಿದ್ದಾರೆ ಎಷ್ಟು ಮಟ್ಟಿಗೆ ನಿಜ ಇದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ ಆದರೆ ಅದಕ್ಕೆ ಒಂದು ಬ ಜನರಲ್ಲಿ ಗಾಬರಿ ಸೃಷ್ಟಿಯುವಂಥ ಸೃಷ್ಟಿ ಮಾಡುವಂಥ ಒಂದು ವಿಷಯ ಆಗಿತ್ತು ಮತ್ತು ರಾಜ್ಯದಲ್ಲ ರಾ ರಾಷ್ಟ್ರಮಟ್ಟದ ಸುದ್ದಿಯಾಗಿತ್ತು ಆಗಿತ್ತು ಎಲ್ಲ ಕಡೆ ಇದ್ರ ಬಗ್ಗೆ ಚರ್ಚೆ ಆಗ್ತಾಯಿತ್ತು ಮತ್ತು ಇದ್ರ ಬಗ್ಗೆ ಗೊಂದಲವನ್ನು ಆ ಗೊಂದಲ ಆಗಬಾರ್ದು ಅಂತ ಉದ್ದೇಶದಿಂದ ಇವತ್ತು ಒಂದು ಒಳ್ಳೆಯ ಅಧಿಕಾರಿ ಅಡಿಯಲ್ಲಿ ಎಸ್ ಐ ಟಿನ ರಚನೆ ಮಾಡಿದೆ ರಾಜಕೀಯ ಪ್ರೇರಿತ ಅಂತ ಹೇಳ್ತಕ್ಕಂಥ ಮಾತು ಅವರು ಹೇಳ್ತಾ ಇದ್ದಾರೆ ಅದನ್ನು ಖಂಡಿಸ್ತೀನಿ ಪ್ರತಿಯೊಂದಲ್ಲೂ ಕೂಡ ರಾಜಕೀಯ ಬೆರೆಸೋಕ್ಕೆ ಹೋಗಬಾರ್ದು ಬಿ ಜೆ ಪಿ ಅವರಿಗೆ ವಿರೋಧ ಪಕ್ಷ ನಾಯಕರು ಅಶೋಕ್ ಅವರಿಗೆ ಬಹುಶಃ ತಿಳುವಳಿಕೆಯೇ ಕಮ್ಮಿ ಇದೆ ಅಂತ ನನಗನ್ಸುತ್ತೆ ಜಿ ಎಸ್ ಟಿ ವಿಚಾರದಲ್ಲೂ ಕೂಡ ತಿಳುವಳಿಕೆ ಅದು ಭಾಳ ಕಮ್ಮಿ ಇದೆ ಅವರೇನು ಇದರಲ್ಲಿ ಮಧ್ಯಸ್ಥಿಕೆ ವಹಿಸುವಂಥದ್ದು ಯಾವುದೇ ರೀತಿಯ ಅವರಿಗೆ ಪಾತ್ರ ಇಲ್ಲ ಅವಕಾಶ ಇಲ್ಲ ಅಥವಾ ಏನಾದರೂ ಕೇಂದ್ರದಿಂದ ಅಪಾಯಿಂಟ್ ಮಾಡಿದ್ದಾರೆ ಇವರಿಗೆ ಇವರೊಂದು ಏಜೆನ್ಸಿ ಅಂತ ನನಗೆ ಅರ್ಥ ಆಗೋದಿಲ್ಲ ಇದು ಯಾಕೆಂಥೇಳಿ ಇದು ಇಲಾಖೆಯ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈಗ ನಾಳೆ ಇನ್ಕಮ್ ಟ್ಯಾಕ್ಸು ಕೂಡ ಬೇಕಾದ್ರೆ ಇದೇ ಥರ ಇನ್ನೊಂದು ಏಜೆನ್ಸಿ ಓಪನ್ ಮಾಡಲಿ ಬಿಜೆಪಿ ಕಾರ್ಯಕರ್ತರು ಯಾರ್ಯಾರಿಗೆ ಇನ್ಕಮ್ ಟ್ಯಾಕ್ಸ್ ಸಮಸ್ಯೆಗಳಿಂದ ಮಾತ್ರ ಬನ್ನಿ ನಾವು ಬಗೆಹರಿಸ್ಕೊಡ್ತೀವಿ ಅಂತ ನನಗೆ ಇದು ಅರ್ಥನೇ ಆಗೋದಿಲ್ಲ ಇವೆಲ್ಲ ಇಡಿ ಕೇಸ್ ನೋಡಿ ಇವತ್ತು ಇದು ಭಾಳ ಗಂಭೀರವಾದಂಥ ವಿಷಯ ಸುಪ್ರೀಂ ಕೋರ್ಟ್ ಏನು ಹೇಳ್ತು ಇಡಿ ಅವರಿಗೆ ನಿಮ್ಗೆ ಯಾಕೆ ಈ ಪೊಲಿಟಿಕಲ್ ಆಟದಲ್ಲಿ ನೀವು ಅದರಲ್ಲಿ ಭಾಗಿಯಾಗ್ತಾ ಅಂತ ಸ್ಪಷ್ಟವಾಗಿ ಇಡಿ ಕೇಳಿದ್ದಾರೆ ಅಂದರೆ ಇ ಡಿ ಇವತ್ತು ಯಾವ ರೀತಿಯಾಗಿ ದುರುಪಯೋಗ ಆಗ್ತಾ ಇದೆ ಇದು ಇವತ್ತು ನಾನು ಪ್ರಹ್ಲಾದ್ ಜೋಶಿಯವರು ಪದೇ ಪದೇ ಹೇಳಿಕೆಗಳು ಕೊಡ್ತಾ ಇರ್ತಾರಲ್ಲ ಅವರೇ ಕೇಳ್ತೀನಿ ಎಲ್ಲಿದೆ ನೈತಿಕತೆ ನೀವೆಲ್ಲರೂ ಎಲ್ಲರ ಬಗ್ಗೆ ನೀವು ಮಾತಾಡ್ತಿರಲ್ಲ ಭಾಳ ದೊಡ್ಡ ಮೇಧಾವಿ ಥರ ಇದ್ರ ಬಗ್ಗೆ ನೀವು ಹೇಳಿ ಇ ಡಿ ಸಿ ಬಿ ಐ ಟಿ ಬ ಐ ಟಿಯನ್ನು ನೀವು ನಿಮ್ಮ ಪಕ್ಷದ ಅಂಗಸಂಸ್ಥೆಯ ಥರ ಮಾಡಿಕೊಂಡು ಈ ದೇಶದ ಸಂಸ್ಥೆಯನ್ನು ನೀವು ದುರ್ಬಲ ಮಾಡ್ತಾ ಇದ್ದೀರಾ ಇದಕ್ಕಿಂತ ಒಂದು ಕೆಟ್ಟ ಕ್ರಮ ನೀವು ಬೇರೆ ಇನ್ಯಾವುದಿದೆ ಅದ್ರ ಅದರ ಬಗ್ಗೆ ಮಾತಾಡೋದಿಲ್ಲ ಇವರು ಕೇವಲ ಕಾಂಗ್ರೆಸ್ ಅವರು ಹಂಗ ಮಾಡಿದ್ರು ಎಮರ್ಜೆನ್ಸಿ ತಂದಿದ್ರು ಹತ್ತಿರ ಹಳೇದು ಇಪ್ಪತ್ತು ವರ್ಷದ ಮೂವತ್ತು ಐವತ್ತು ವರ್ಷ ಇತಿಹಾಸ ಹೇಳ್ತಾರೆ ಇವತ್ತರ ಬಗ್ಗೆ ಮಾತಾಡಲಿ ಅವರು ಇದು ದೊಡ್ಡ ಮುಖಭಂಗ ಮತ್ತು ಇಡಿ ಸಂಸ್ಥೆ ಇಡಿ ಸಂಸ್ಥೆಗೆ ಇವತ್ತು ನಾಚಿಕೆ ಆಗಬೇಕು ಈ ತರ ಹೇಳಿಕೆಗಳನ್ನು ಜಡ್ಜ್ ಕೈ ಹೇಳಿಕೊಡ್ತಕ್ಕಂಥದ್ದು ಇಡಿ ಸಂಸ್ಥೆಗೆ ನಾಚಿಕೆ ಆಗಬೇಕು ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಮಂತ್ರಿ ಅಭ್ಯರ್ಥಿ ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಮಂತ್ರಿ ಆಗೋ ಎಲ್ಲ ಅರ್ಹತೆ ಇದೆ ಅದರ ಬಗ್ಗೆ ಎರಡು ಮಾತಿಲ್ಲ ಅಷ್ಟೇ ಅಷ್ಟೇ